ತಿಮ್ಮಾಪುರ ಗ್ರಾಮದಲ್ಲಿ ಪಡಿತರ ವಿತರಣೆ ಮಾಡದೆ ವಿಳಂಬ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನೆ. ಹೌದು, ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿಯು ತಿಮ್ಮಾಪುರ ಗ್ರಾಮದಲ್ಲಿ ಪಡಿತರ ವಿತರಣೆ ಮಾಡದೆ ವಿಳಂಬ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನೆಯನ್ನ ನಡೆಸಿದರು. ಈ ಕುರಿತು ಸಮಿತಿ ಮುಖ್ಯಸ್ಥರಾದ ಮೌನೇಶ್ ಜಾಲವಾಡಗಿ ಮಾತನಾಡಿ, ಸರ್ಕಾರವು ಬಡವರ ಹಸಿವನ್ನ ನೀಗಿಸಲು ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿ ಮತ್ತು ಜೋಳವನ್ನ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಜಾರಿಗೊಳಿಸಿದೆ. ಆದರೆ ಸಿಂಧನೂರು ತಾಲೂಕಿನ ಬಾದರ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಮ್ಮಾಪುರ ಗ್ರಾಮದಲ್ಲಿ ಪಡಿತರ ವಿತರಣೆ ಮಾಡುವವರು ಎರಡು ತಿಂಗಳು ಕಳೆದರೂ ಪಡಿತರ ವಿತರಣೆ ಮಾಡದೆ ವಂಚನೆ ಮಾಡ್ತಿದ್ದಾರೆ. ಇದರಿಂದಾಗಿ ಬಡ ಮತ್ತು ಕೂಲಿ ಕಾರ್ಮಿಕರು ಹಸಿವಿನಿಂದ ಬಳಲುವ ಪರಿಸ್ಥಿತಿಗೆ ಸಿಲುಕಿದ್ದಾರೆ. ಆದ್ದರಿಂದ ಪಡಿತರ ವಿತರಣೆ ಮಾಡುವಲ್ಲಿ ವಿಳಂಬ ಮಾಡಿದ ವಿರುದ್ಧ ಕ್ರಮ ಕೈಗೊಂಡು ಕೂಡಲೇ ಗ್ರಾಮದ ಜನರಿಗೆ ಪಡಿತರ ವಿತರಣೆ ಮಾಡಬೇಕೆಂದು ಒತ್ತಾಯಿಸಿ ತಹಶೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಿತಿ ಮುಖ್ಯಸ್ಥರು ಮೌನೇಶ್ ಜಾಲವಾಡಗಿ, ಹುಸೇನಪ್ಪ ತಿಮ್ಮಾಪುರ, ಮುಖಂಡರಾದ ಗಂಗಾಧರ್, ಮಾಬೂಸಾಬ್ ಬೆಳ್ಳಟ್ಟಿ, ರಮೇಶ್ ಬಸಾಪುರ, ಆಲಂ ಬಾಷಾ, ಮುದುಕಪ್ಪ ಸಿಕಲ್, ಮಾರಮಯ್ಯ ಉರ್ಲಗಡ್ಡಿ, ಮಾರಯ್ಯ ಉರ್ಲಗಡ್ಡಿ, ಸಣ್ಣ ಮುನಿಯಪ್ಪ, ದೇವಪ್ಪ, ಸಣ್ಣಯ್ಯಪ್ಪ, ವೆಂಕಣ್ಣಯ್ಯಪ್ಪ, ಸಾಬಯ್ಯ, ಶಂಕರಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T four news bureau, Sindhanur.
ಜಾರಿಗೆ ಮಾಡಿ ಬಡ ಜನರ ಹೊಟ್ಟೆ ತುಂಬಿಸುವಂತ ಕಾರ್ಯಕ್ರಮವನ್ನ ಸರ್ಕಾರ ಕೊಟ್ಟಿದೆ. ಆದ್ರೆ ಈ ಒಂದು ಯೋಜನೆಯಲ್ಲಿ ಏನು ಪಡಿತರ ವಿತರಣೆ ಮಾಡುವಂತವರು ಅಧಿಕಾರಿಗಳು ಶಾಮೀಲಾಗಿ ಬಡ ಜನರಿಗೆ ನಿರ್ವಹಣೆ ಮಾಡುವಂಥದ್ದು, ಬಡ ಜನರಿಗೆ ವಿತರಣೆ ಮಾಡುವಂತಹ ಸಾಮಗ್ರಿಗಳನ್ನ ಕೊಡದೆ ವಂಚನೆ ಮಾಡುತ್ತಿರುವಂತಹ ಆರೋಪಗಳು ಇಲ್ಲಿ ಇಡೀ ತಾಲೂಕಿನಲ್ಲಿ, ಅದ್ರ ವಿಶೇಷವಾಗಿ ಮತ್ತು ತಿಮ್ಮಾಪುರ ಗ್ರಾಮದಲ್ಲಿ ಕೂಡ ಇವತ್ತು ನಡೆದಿರುವಂತದ್ದು. ಹಾಗಾಗಿ ಇವತ್ತು ತಹಸೀಲ್ದಾರ್ ಮುಖಾಂತರ ನಾವು ಇವತ್ತು ಸರ್ಕಾರಕ್ಕೆ ಮತ್ತು ಅವರಿಗೆ ನಾವು ಒತ್ತಾಯ ಮಾಡ್ತಿದ್ದೀವಿ ಮತ್ತು ಮನವಿ ಪತ್ರ ಕೂಡ ಸಲ್ಲಿಸ್ತಿದ್ದೀವಿ. ಏನು ತಿಮ್ಮಾಪುರ ಗ್ರಾಮದಲ್ಲಿ ಎರಡು ತಿಂಗಳವರೆಗೆ ಕೂಡ ಪಡಿತರ ವಿತರಣೆಯನ್ನ ಮಾಡಿಲ್ಲ, ಎರಡು ಮೂರು ತಿಂಗಳು ಕಳೆದ್ರು ಕೂಡ ರೇಷನ್ ಅನ್ನು ಹಂಚಿಲ್ಲ ಅಂತ ಹೇಳಿ ಏನು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಆ ಆರೋಪದ ಅಡಿಯಲ್ಲಿ ಇವತ್ತು ನಾವು ಮಾನ್ಯ ತಹಸೀಲ್ದಾರ್ ಮುಖಾಂತರ, ಗ್ರೇಡ್ ಟು ಅವರ ಮುಖಾಂತರ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಏನು ಆ ಒಂದು ಪಡಿತರ ವಿತರಣೆ ಮಾಡುವಂತವ್ರನ್ನ ಕರೆದ್ಬಿಟ್ಟು ಏನು ಸಮಸ್ಯೆ ಆಗಿದೆ ಅನ್ನೋದನ್ನ ಬ- ಆ ಬಗೆಹರಿಸ್ಕೊಡ್ಬೇಕು ಮತ್ತು ಏನು ಸಮಸ್ಯೆಯನ್ನ ಅವ್ರೇನ್ ಪಡಿತರ ವಿತರಣೆ ಮಾಡ ಮಾಡಿದ್ರೆ ಅವ್ರ ಮೇಲೆ ಕೂಡ ಕಾನೂನು ಕ್ರಮ ತಗೊಳ್ಬೇಕು. ಅದ್ರ ಜೊತೆಗೆ ಪ್ರತಿ ತಿಂಗಳು ಸಮಯವನ್ನು ವ್ಯರ್ಥ ಮಾಡದೇನೆ ಅಧಿಕಾರಿಗಳು ಪಡಿತರನ್ನ ವಿತರಣೆ ಮಾಡಬೇಕು, ಬಡ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ಸಾರ್ವಜನಿಕರು ಮತ್ತು ಕಾರ್ಮಿಕರು ಎಲ್ಲರೂ ಆ ಮತ್ತೆ ತಿಮ್ಮಾಪುರ ಗ್ರಾಮದ ಸಾರ್ವಜನಿಕರು ಎಲ್ಲರೂ ಕೂಡಿ ತಹಸೀಲ್ ಕಾರ್ಯಾಲಯದ ಮುಂದೆ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳೋದು ಅನಿವಾರ್ಯ ಆಗ್ತದೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಮತ್ತೆ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಿಗೆ ವ- ಎಚ್ಚರಿಸುತ್ತಾ ಇವತ್ತು ಮ- ಮನೆ ಮನವಿ ಪತ್ರವನ್ನ ತಾಲೂಕು ಅಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಮತ್ತು ಅಣ್ಣವರು, ನಮ್ಮ ಗಂಗಾಧರ ಅಣ್ಣವರು ಕೂಡ.
ಮತ್ತು ತಿಮ್ಮಾ ಸಾರಿ ತಿಮ್ಮಾಪುರ ಗ್ರಾಮದಲ್ಲಿ ಏನು ಪಡಿತರ ಧಾನ್ಯ ಜನರಿಗೆ ಹಂಚಿಲ್ಲ ಅಂತೇಳಿ ಏನು ಜನ ಬಂದು ಬಂದರು. ಬಹಳ ಗಂಭೀರವಾದ ವಿಷಯ ಇದು. ಅನ್ನಭಾಗ್ಯ ಅಂತೇಳಿ ಸರ್ಕಾರ ಚಾಲೂ ಮಾಡಿ ಐದು ಗ್ಯಾರಂಟಿ ಒಳಗೆ ಇದು ಒಂದು ಬಹಳ ಮಹತ್ವದ ಗ್ಯಾರಂಟಿ ಇದೆ. ಹಣ ಇಲ್ಲದ್ರೂ ಪರವಾಗಿಲ್ಲ, ಅನ್ನ ಬೇಕು, ಹಿಟ್ಟು ಬೇಕು, ಹೊಟ್ಟೆಗೆ ಹಿಟ್ಟು ಬೇಕಂತಂದ ಕಾಲ ಅದು. ಈ ಕೂಳಿಗೆ ಸಹಿತ ಗತಿ ಇಲ್ಲಾರದ ಸ್ಥಿತಿ ಇವತ್ತು ಹಳ್ಳಿಗಳಲ್ಲಿ. ಇದು ಒಂದೇ ಹಳ್ಳಿ ಅಲ್ಲ, ತಿಮ್ಮಾಪುರ ಒಂದೇ ಹಳ್ಳಿ ಅಲ್ಲ ಅಷ್ಟೇ, ಅಥವಾ ಇತರೆ ಹಳ್ಳಿಗಳಲ್ಲ ಅಷ್ಟೇ ಅಲ್ಲ.
ಇಡೀ ರಾಜ್ಯದಲ್ಲಿ ಇಂಥದ್ದೊಂದು ಗಂಭೀರ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಎಲ್ಲ ಅಧಿಕಾರಿಗಳು ಈಗ ತಾನೇ ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಭೆಯನ್ನು ನಡೆಸಿದ್ರು ತಹಸೀಲ್ದಾರ್. ಅದೇನಕ್ಕಾಗಿ ನಡೆಸಿದ್ರು ನನಗೂ ಗೊತ್ತಿಲ್ಲ. ಅದು ಸ್ಟ್ರಿಕ್ಟ್ ಆಗಿ ಪ್ರತಿ ತಿಂಗಳು ಮೂವತ್ತು ದಿನ ಮೂವತ್ತೊಂದು ದಿನ ಅಂಗಡಿ ತೆರೆದಿರ್ಬೇಕಂತ ರೂಲ್ಸ್ ಅದು. ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಏಳು ಏಳುವರೆವರೆಗೂ ಅಂಗಡಿ ತೆರೆದಿರಬೇಕು. ಯಾವಾಗ ರೈತರು ಹೋದ್ರು, ಕೂಲಿಕಾರರು ಹೋದ್ರು, ಕಾರ್ಮಿಕರು ಹೋದ್ರು, ಮಹಿಳೆಯರು ಹೋದ್ರು, ರೇಷನ್ ಕಾರ್ಡ್ನಲ್ಲಿ ಐದರಿಂದ ಆರು ಏಳು ಎಂಟು ಜನ ಏನಿದಾರೋ ಸದಸ್ಯರು, ಅವ್ರು ಯಾರೇ ಹೋದ್ರು ಪಡಿತರನ ಆಗಿಂದಾಗಿ ಕೊಡಬೇಕು ಅಂತ ಐತೆ. ಇಲ್ಲಿ ಯಾವುದೇ ರೂಲ್ಸ್ ಸಿಂಧನೂರು ತಾಲೂಕಿನಲ್ಲಿ ಪಾಲನೆ ಆಗ್ತಿಲ್ಲ, ಇಲ್ಲಿ ಕೂಡ ತಿಮ್ಮಾಪುರದಲ್ಲಿ ಪಾಲನೆ ಆಗ್ತಿಲ್ಲ. ಅಲ್ಲಿ ಕಳ್ಳ ಸಂತೆಗೆ ಹೋಗ್ತದೆ ಮಾಲು. ಯಾಕೆ ನಮಗೆ ಸ್ಟಾಕ್ ಮಾಡ್ತಾರಂದ್ರೆ, ಯಾಕೆ ನಮ್ಗೆ ಕೊಡದೆ ನೆಪ ಹೇಳೋದು, ಮಾಲು ಬಂದಿಲ್ಲ, ಇಂಡೆಂಟ್ ಬಂದಿಲ್ಲ, ಅದು ಬಂದಿಲ್ಲ, ಎಲ್ಲ ಸುಳ್ಳು ನೆಪ ಹೇಳೋದು. ಅದಕ್ಕೆ ಈ ಬಡವರ ಹೊಟ್ಟೆ ಅನ್ನ ತಿನ್ನೋ ಹೊಟ್ಟೆ ಮೇಲೆ ಹೊಡಿಬೇಡಿ ಸರ್ಕಾರ. ಅದಕ್ಕೆ ಯಾರಲ್ಲಿ ನ್ಯಾಯಬೆಲೆ ಅಂಗಡಿದಾರರು, ಲೈಸೆನ್ಸ್ದಾರರು, ಪರವಾನಗಿದಾರರು ಇದ್ದಾರೋ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು. ಈಗಿಂದ ಈಗಲೇ ಆಗ್ಬೇಕು. ಯಾಕಂದ್ರೆ ಅನ್ನ ಅನ್ನ ನೀರು ಸಂಬಂಧಪಟ್ಟಂತ ಯೋಜನೆ ಇದು. ಹಣ ಆದ್ರೆ ಬಿಡು, ಭಾಗ್ಯಲಕ್ಷ್ಮಿ ಅಥವಾ ಗೃಹಲಕ್ಷ್ಮಿ ಇನ್ನೊಂದು ನಾಲ್ಕು ದಿನ ಲೇಟ್ ಆಗಿ ಬರ್ತಾರೆ, ನಾವು ತಡಿತೀವಿ. ಆದ್ರೆ ಅಕ್ಕಿ ಇಲ್ಲ ಅಂದ್ರೆ ದುಡಿದು ಅದೇ ಅಕ್ಕಿನ ಊಟ ಮಾಡಿರುವಂತ ತಿನ್ನುವಂತ ಜನ, ಖರೀದಿ ಮಾಡಲಾರ್ದಂತ ಸ್ಥಿತಿಯಲ್ಲಿರುವಂತ ಜನ, ಕೂಲಿ ನಾಲಿ ಮಾಡ್ಕೊಂಡಂತ. ಅದಕ್ಕೆ ಪ್ರತಿ ತಿಂಗಳಲ್ಲ ಒಂದು ದಿನ ಅನ್ನ ತಪ್ಪಿದ್ರೆ ಆ ಮನೆ ಬರ್ಬಾದಾಗ್ಬಿಡುತ್ತೆ. ಈಗಲೇ ಗುಳೆ ಹೋಗತ್ತೆ, ಮಳೆ ಸರಿಯಾಗಿಲ್ಲ, ಬೆಳೆ ಹಾಕಿದ್ರು ನೀನು ಬರೋದು ಗ್ಯಾರಂಟಿ ಇಲ್ಲ, ನೀರಿಲ್ಲ. ಈ ಸ್ಥಿತಿ ಇರೋದ್ರಿಂದ ತಿಮ್ಮಾಪುರ ಗ್ರಾಮದ ಏನು ಎಲ್ಲ ಪಡಿತರ ವಿತರಣೆಯನ್ನು ಸ್ಟಾಪ್ ಮಾಡಿದಿರಿ, ಯಾಕೆ ವಿಳಂಬ ಮಾಡ್ತೀರಿ, ಯಾಕೆ ಲೇಟ್ ಆಗ್ತದೆ? ಎಲ್ಲ ತಾಲೂಕಿನಲ್ಲಿ.